ಮೇಡಮ್, ಈಗ ಸುಮಾರು ಜನ ಸಣ್ಣ ಏಜ್ಗಳಲ್ಲೇ pids ಬಂದ್ಬಿಡುತ್ತೆ.
ಹ್ಞೂ
ಕೆಲವರು ದೊಡ್ಡವರಾದ್ಮೇಲೂ ಆ pids ಹಂಗೆ ಇರುತ್ತೆ.
ಹೌದು.
ಎತ್ತರವಾದ ಜಾಗದಿಂದ ಕೆಳಗಡೆ ನೋಡಿದಾಗ ಮೂರ್ಛೆ ಬಿದ್ದೋಗ್ಬಿಡ್ತಾರೆ.
ಹ್ಞೂ ಮೂರ್ಛೆ ಹ್ಞೂ ಹ್ಞೂ ನೀರಿನ ಸಮೀಪ ಇದ್ರೂ.
ಕೆಲವೊಂದು ಸರಿ ಬಾವಿಗಳು ಇಲ್ಲ ಬಿಲ್ಡಿಂಗುಗಳು, ಸ್ಕೂಲ್ಗಳಿಗೆ ಹೋಗೋ ಹುಡುಗರಾಗ್ಬೋದು, ಹುಡುಗಿರಾಗ್ಬೋದು, ಕೆಲವೊಂದು ಸರಿ ಸಣ್ಣ ಪುಟ್ಟ ವಿಚಾರಗಳಿಗೆ pids ಬಿದ್ದು ಬಿದ್ದೋಗಿರ್ತಾರೆ.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ನಾವು ಎಲ್ಲಾದರೂ ನೋಡಬೇಕಾದ್ರೆ ದಾರಿಗಳಲ್ಲಿ, ರಸ್ತೆಗಳಲ್ಲಿ ಯಾರಾದರೂ ಬಿದ್ದಿದ್ದಾರೆ ಅಂದರೆ ಅವ್ರಿಗೆ pids ಬಂದೈತೆ, ಏನೋ ಒಂದು ಹೆಚ್ಚು ಕಮ್ಮಿಯಾಗಿ ಬಿದ್ದು ಬಾಯಲ್ಲಿ ಒಂದು ನೊರೆ ಬರ್ತಾ ಇರ್ತದೆ.
ಹ್ಞೂ ಹೌದು ಹೌದು. ನೊರೆ ಬರ್ತದೆ. ಹ್ಞೂ
ಸೊ ಈ ಥರದ್ದೊಂದು ನೋಡಿರ್ತೀವಿ.
ಹ್ಞೂ
ಅವ್ರ ಕೈಗೆ ಒಂದು ಯಾವುದೋ ಗಾಡಿ ಕೀ ಕೀ ಬೀಗದ ಕೀ ತೊಗೊಂಡೋಗಿ ಕೊಡೋದು, ಇವೆಲ್ಲ ಒಂದೇನೋ ಒಂದು ಮಾಡೋದು.
ಹ್ಞೂ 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 ಹ್ಞೂ
ಇದು ಏನಕ್ಕೆ ಬರುತ್ತೆ pids? ಮತ್ತು ಈ ಪಿಡ್ಸ್ಗೆ ನಿಮ್ಮ ಹತ್ರ ಏನು ಔಷಧಿ ಇದೆ ಮೇಡಮ್?
ಹ್ಞೂ ನಮಸ್ಕಾರ.
ಹ್ಞೂ
pids ಒಂದು ನೀವು ಅಂದಂಗೆ ಸಣ್ಣ ಮಕ್ಕಳಿಂದ ಹಿಡಿದು ವೃದ್ಧಾಪ್ಯವರೆಗೂ ಕಾಡ್ತಾ ಇದೆ ಇದು.
ಹ್ಞೂ
ಕೆಲವೊಬ್ಬರಿಗೆ ಆನುವಂಶಿಕವಾಗಿಯೇ ಅವ್ರ ಮನೆತನದಲ್ಲಿದ್ರೂ ಆ ನರ ಸಂಬಂಧಿ ಕಾಯಿಲೆ ಬಂದ್ಬಿಡ್ತದೆ. ತಲೆಗೆ ಸಂಬಂಧಪಟ್ಟ ಕಾಯಿಲೆ ರೀ ಇದು.
ಹ್ಞೂ ಹೌದು.
ಹೆವಿ ತಲೆಗೆ ಪ್ರೆಷರ್ ಹಾಕಿದ್ರಿಂದನೂ ಇದು pids ಬರ್ತದೆ ರೀ ಸರ.
ಹ್ಞೂ
ಕೆಲವೊಮ್ಮೆ ನರ ದೌರ್ಬಲ್ಯಗಳಿಂದನೂ ನರಗಳಿಗೆ ತಲೆಗೆ ಸಂಬಂಧಪಟ್ಟ ಕೆಲವೊಂದು ವಿಷಯಗಳು, ಶಾಕಿಂಗ್ ನ್ಯೂಸ್ ಕೇಳಿದ್ರೂ ಕೆಲವೊಬ್ಬರಿಗೆ ಆಗ್ತದೆ.
ಹ್ಞೂ ಹ್ಞೂ
ಒಬ್ಬರಿಗೆ ಎತ್ತರ ಪ್ರದೇಶ ಅಂದರೆ ಅದನ್ನು ಆಗ್ತದೆ.
ಹ್ಞೂ
ಕೆಲವೊಬ್ಬರಿಗೆ ನೀರಿನ ದಂಡೆಗೆ ಅವಾಗ ಅವ್ರಿಗೆಲ್ಲ ಕೈ ಕಾಲು ಉಜ್ಜೋದ್ರಿಂದ, ಶಾಖ ಕೊಡೋದ್ರಿಂದ ಅವ್ರಿಗೆ ಬಿಸಿಯಾಗಿ ಇಡೋಕ್ಕೇ ಟ್ರೈ ಮಾಡ್ಬೇಕು ರೀ ಸರ್ ಆದಷ್ಟು.
ಹ್ಞೂ ಹ್ಞೂ
ಕೆಲವೊಂದು ಗೊತ್ತಾಯಿತು ನಿಮಗೆ ಚಿಕ್ಕ ಮಕ್ಕಳಲ್ಲಿ ಆಯಿತು ಅಂತಂದರೆ, ಗೊತ್ತಾಯಿತು ಅಂದರೆ ಈ ಥರ ನಮ್ಮಂಥವ್ರ ಹತ್ರ ಬಂದು ಅದಕ್ಕೆ ಏನು ಬೇಕು ಸಜೆಷನ್, ಯಾವ ಥರ ಇರಬೇಕು, ಯಾವ ಥರ ಇವ್ರದ್ದು ಆಹಾರ ಪದ್ಧತಿ ಬದಲಾಗಬೇಕು.
ಹ್ಞೂ ಹ್ಞೂ
ನರಕ್ಕೆ ಸಂಬಂಧಪಟ್ಟಂಗಂದ್ರೆ ಈ ದೇಶಿ ಆಕಳ ಹಾಲಲ್ಲಿ ನೀವು ದೇಶಿ ಆಕಳ ತುಪ್ಪ ಒಂದು ಸ್ಪೂನ್ ಹಾಕಿ ರಾತ್ರಿ ಕುಡಿಸ್ತಾ ಬಂದರೆ ಕೆಲವೊಂದು ದಿನಗಳಲ್ಲಿ ಅವನಿಗೆ ನರಗಳಲ್ಲಿ ಶಕ್ತಿನೂ ಉಂಟಾಗ್ತದೆ, ಮೆದುಳಲ್ಲಿ ರಕ್ತ ಚಲನೂ ಚೆನ್ನಾಗಿ ಆಗ್ತದೆ ರೀ.
ಹ್ಞೂ ಹ್ಞೂ ಹ್ಞೂ
ಆ ಕಾರಣಕ್ಕೆ ಅದನ್ನು ತಡೆಗಟ್ಟಬಹುದು.
ಹ್ಞೂ
ಅದಕ್ಕಂತ ಒಂದು ವಿಶೇಷವಾಗಿ ನಾವು ಒಂದು ನಜಲ್ ಡ್ರಾಪ್ಸ್ ಅಂತೇಳಿ ಮೂಗಲ್ಲಿ ಹಾಕೊಳ್ಳೋಕ್ಕೆ pids ಸಂಬಂಧಪಟ್ಟದ್ದೇ ಜಾಸ್ತಿ ಗೋವಿನ ಸಗಣಿ ರಸದಿಂದ ನಾವು ಅದನ್ನು ತಯಾರಿಸ್ತೀವಿ ಸರ್.
ಹ್ಞೂ
ಅದು ಗೋವಿನ ತುಪ್ಪ, ಸಗಣಿ ರಸ ಇವೆರಡನ್ನು ಕುದಿಸಿಬಿಟ್ಟು ಕುದಿಸಿ ಅದನ್ನು ಅದು ಸಗಣಿ ರಸದ ಪ್ರಮಾಣ ಹೋಗಿಂದ ಇದನ್ನು ಪ್ಯಾಕ್ ಮಾಡ್ಕೋತೀವಿ ರೀ.
ಹ್ಞೂ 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 ಹ್ಞೂ
ಇದನ್ನು ಹಾಕೋದ್ರಿಂದ ಏನಾಗ್ತದೆ, ಮೆದುಳಿನಲ್ಲಿ ಚ ಆಕ್ಸಿಜನ್ ಸರ್ ಇದು pids ಇರ್ತದಲ್ರಿ ಸರ, ಅವರಿಗೆ ಒಂದು ಎರಡು ಟೈಮ್ ಬೆಳಗ್ಗೆ ಊಟದ ನಂತರ, ರಾತ್ರಿ ಊಟದ ನಂತರ ಒಂದು ಮೂಗಿನಲ್ಲಿ ಒಂದು ನಾಲ್ಕು ನಾಲ್ಕು ಹನಿ ಹಾಕುತ್ತಾ ಬರೋದ್ರಿ ಸರ್.
ಅದನ್ನು ಯಾವ ಥರ ಬಳಸೋದು ಮೇಡಮ್? ಹ್ಞೂ ಹ್ಞೂ
ಬರೋದು ಅದ್ರ ಜೊತೆಗೆ ಕೆಲವೊಂದು ಶಕ್ತಿ ಚೂರ್ಣಗಳು ಅದಕ್ಕೆ ಸಂಬಂಧಪಟ್ಟದ್ದು, ಈ ಬ್ರಾಹ್ಮಿ, ಶಂಖಪುಷ್ಪಿ, ಶತಾವರಿ, ತಲೆಗೆ ರಿಲೇಟೆಡ್ ಅಂದ್ರೆ ಮಾನಸಿಕ ಕಾಯಿಲೆನೂ ಆಗ್ತದ್ರಿ ಇದು.
ಹ್ಞೂ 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 ಹ್ಞೂ
ಕೆಲವೊಂದು ಸತಿ ನಾಲ್ಕೈದು ಸತಿ ಆಗೋದ್ರಿಂದ ಇವು ಡ್ರಗ್ಸ್ ಅಡಿಕ್ಟ್ ಗುಳಿಗೆಗಳು ಕೊಡಿಸ್ತಿರ್ತಾರೆ ಸರ್, ಮಂದ ಮಾಡ್ತಾರೆ ಅವ್ರಿಗೆ.
ಹ್ಞೂ ಹ್ಞೂ
ಅದನ್ನು ಸಡನ್ಲಿ ಬಿಡ್ಸಕ್ಕೆ ಹೋದರೆ ಅವ್ರಿಗೆ ಹುಚ್ಚಿಡ್ದಂಗೆ. ನಾನು ಎಷ್ಟೋ ಕೇಸ್ಗಳು ಮಾಡಿದ್ದೀನಿ ಅದನ್ನು.
ಹ್ಞೂ
ಈಗ ಮಿನಿಮಮ್ ಸಿಕ್ಸ್ ಮಂತ್ ಕರೆಕ್ಟಾಗಿ ನಮ್ಮ ಹತ್ರ ಔಷಧಿಗಳು ನಾನು ಹೇಳಿದ ಥರ ಮಾಡ್ಕೊಂಡ್ರೆ ಲೈಫ್ ಲಾಂಗ್ ಅವ್ರಿಗೆ ಬರದೇ ಇರೋದು ಹತ್ತು ವರ್ಷದ ಉದಾಹರಣೆಗಳನ್ನು ಅದಾವ್ರಿ ನನ್ನ ಹತ್ರ.
ಹ್ಞೂ ಪರ್ಮನೆಂಟಾಗಿ ಅದು ಕ್ಲಿಯರ್ ಆಗುತ್ತೆ.
ಪರ್ಮನೆಂಟ್ ಆಗ್ತದೆ ರೀ ಸರ.
ಹ್ಞೂ
ಮಾಡ್ಕೋಬೇಕು. ಕೆಲವೊಂದು ಹೇಳ್ತೀನಲ್ಲ, ತುಪ್ಪ ಜಾಸ್ತಿ ಊಟ ಮಾಡ್ಬೇಕು ಅವ್ರಿಗೆ.
ಹ್ಞೂ
ಒಂದು pids ಬಂದವರು ತುಪ್ಪ ಉಣ್ಬಾರ್ದು ಅಂತ ಹೇಳ್ತಾರೆ ಅಲೋಪತಿಯಾಗ.
pids ಬಂದವರು. ಹ್ಞೂ ಹ್ಞೂ
ದೇಸಿ ಆಕಳ ನೈಜ ತುಪ್ಪ ಸಿಕ್ಕರೆ ಊಟ ಮಾಡ್ಬೋದು ಅವರು.
ಹ್ಞೂ
ಇದನ್ನು ಬಳಸ್ತಾ ಹೋಗುದ್ರಿ ಸರ್.
ಹ್ಞೂ
ಕೆಲವೊಂದು ಅದೇ ಹೇಳಿದ್ನಲ್ಲ ನಿಮ್ಮ ಬ್ರಾಹ್ಮಿ, ಶಂಖಪುಷ್ಪಿ, ಈ ಥರ ಶತಾವರಿ ಅಂತ ಒಂದು ಹತ್ತು ಹನ್ನೆರಡು ಗಿಡಮೂಲಿಕೆಗಳಾಕಿ ಒಂದು ಚೂರ್ಣ ಮಾಡ್ತೀವಿ ಸರ್.
ಹ್ಞೂ
ಅದನ್ನು ಪ್ರತಿದಿನ ಅವರೊಂದು ನೀರಲ್ಲಿ ಅಲ್ಲಿ ಇಲ್ಲ ಹಾಲಲ್ಲಿ ಕುದಿಸ್ಕೊಂಡು ಕುಡಿತಾ ಬಂದ್ರೆ ಮೆದುಳಿಗೆ ಸಂಬಂಧಪಟ್ಟ ಕಾಯಿಲೆ ವಾಸಿಯಾಗಿ pids ತಾನೇ ಆಟೋಮೆಟಿಕ್ ಕಮ್ಮಿ ಆಗ್ತದೆ, ಕಮ್ಮಿ ಆಗ್ತದೆ.
ಹ್ಞೂ ಹ್ಞೂ ಕಡಿಮೆ ಆಗುತ್ತೆ. ಓಕೆ. ಅಂದರೆ ಸಣ್ಣ ಏಜಲ್ಲೇ ತೊಗೋಬೇಕಾ ಇಲ್ಲ ವಯಸ್ಸಾದ್ಮೇಲೆ ತೊಗೋಬೋದಾ?
ಹ್ಞೂ ತಗೋಬೇಕು. ಇಲ್ಲ ಇಲ್ಲ, ಯಾವ ಒಂದು ನಾಲ್ಕು ಇಯರ್ಸ್ನಿಂದನೂ ಚಾಲೂ ರೀ.
ಹ್ಞೂ
ಚಿಕ್ಕ ಮಕ್ಕಳಿಗೆ ಆದರೆ ಈ ನಜಲ್ ಡ್ರಾಪ್ಸು ಅದನ್ನು ಚೂರ್ಣನೇ ನಾವು ಜೇನುತುಪ್ಪದಲ್ಲಿ ನೆಕ್ಕಿಸ್ತೀವಿ ರೀ.
ಹ್ಞೂ
ದೊಡ್ಡವರಾದ್ರೆ ಹಾಲಲ್ಲಿ ಅದು ಕೊಡ್ಬೋದು ರೀ.
ಓಕೆ, ಯಾವ ವಯಸ್ಸಲ್ಲಾದರೂ ಸರಿ ಔಷಧಿ ಕೆಲಸ ಮಾಡುತ್ತೆ.
ಯಾವ ವಯಸ್ಸಲ್ಲಾದ್ರೂ ನಡೀತದೆ ರೀ, ಕೆಲಸ ಮಾಡ್ತದೆ ರೀ.
ಎಷ್ಟು ದಿನಗಳಲ್ಲಿ ಇದು ಸರಿ ಹೋಗ್ಬೋದು ಮೇಡಮ್?
ಅದು ಮಿನಿಮಮ್ ಒಂದು ಸಿಕ್ಸ್ ಮಂತ್ಸ್ ಕೋರ್ಸ್ ರೀ ಸರ್ ಇದು.
ಹ್ಞೂ
ಹಾಂ, ಅದನ್ನು ಮಾಡ್ಕೊಂಡ್ರೆ ಅವ್ರಿಗೆ ಟೈಮ್ ತೊಗೋತದ ಅದು ಒಂದು ಸ್ವಲ್ಪ.
ಹ್ಞೂ
ಹ್ಞೂ, ಎಲ್ಲ ಥರದಿಂದ ಅವರು ಫಿಟ್ ಆಗ್ಬೇಕು.
ಹ್ಞೂ
ಒಮ್ಮೆ ಈಗ ಜಾಸ್ತಿ ಒಂದೊಂದು ಸತಿ ನಮ್ಮ ಔಷಧಿ ತೊಗೊಂಡಾಗ ಅದು ಅವ್ರಿಗೆ ಒಂದು ಎರಡು ತಿಂಗಳಿಗೇ ರಿಕವರ್ ಅನಿಸಿ ಬಿಡ್ತಾರೆ, ಮತ್ತೆ ವಾಪಸ್ ಬರೋ ಚಾನ್ಸಸ್ ಇರ್ತದೆ ರೀ.
ಹ್ಞೂ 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 ಹ್ಞೂ
ಕಂಟಿನ್ಯೂ ಸಿಕ್ಸ್ ಮಂತ್ಸ್ ಇದು ಕೋರ್ ಕೋರ್ಸ್ ಮುಗಿಸ್ಕೊಂಡ್ಬಿಟ್ರಂದ್ರೆ ಅವ್ರಿಗೆ ಲೈಫ್ ಲಾಂಗ್ ಅದು ಬರೋದೇ ಇಲ್ಲ.
ಹ್ಞೂ
ಅಷ್ಟೊತ್ತನಾಟಿಗೆ ಅವ್ರಿಗೆ ಏನು ಬೇಕು ತಲೆಯಲ್ಲಿ, ಅದಕ್ಕೆ ಮೆದುಳಿಗೆ ಏನು ಸಂಬಂಧಪಟ್ಟಿದ್ದು ಇಂಗ್ರೀಡಿಯೆಂಟ್ಸ್ ಎಲ್ಲ ಸಿಕ್ಕಂತ ಆಗ್ತದೆ, ಪೌಷ್ಟಿಕಾಂಶಗಳು.
ಹ್ಞೂ ಹ್ಞೂ ಹ್ಞೂ
ಆಯ್ತು, ಅವ್ರಿಗೆ ಬರೋದಿಲ್ಲ, ಸಂಪೂರ್ಣವಾಗಿ ವಾಸಿ ಆಗಿಬಿಡ್ತದೆ. ಹ್ಞೂ ಹ್ಞೂ ಔಷಧಿ
ಸೊ ಇದು ಪಿಡ್ಸ್ಗೆ ಔಷಧಿ. ಇದು ಸಿಂಪಲ್ಲಾಗೇ ಇದೆ, ಇದೇನು ಅಂತ ದೊಡ್ಡದಾಗೇನು ಕಷ್ಟ ಅನಿಸ್ತಾ ಇಲ್ಲ, ಮಾಡ್ಕೋಬೋದು ಯಾರು.
ಇಲ್ಲ ಇಲ್ಲ, ಕಷ್ಟ ಇಲ್ಲ ಸರ್. ಹ್ಞೂ, ಮಾಡ್ಕೋಬೋದು, ಈಸಿಯಾಗಿ ಮಾಡ್ಕೋಬೋದು ಸರ್. ನಾರ್ಮಲಾಗಿ ಕೆಲಸ ಮಾಡಿಕೊಂಡು ಡ್ಯೂಟಿ ಮಾಡ್ಕೊಂಡು ಮಾಡ್ಕೋಬೋದು ರೀ ಇದನ್ನು.
ಸೂಪರ್. ಹ್ಞೂ ಹ್ಞೂ ಹ್ಞೂ
ಇದೇನು ಒಟ್ಟಿಗೆ ರೆಸ್ಟ್ ತೊಗೊಂಡು ಅಡ್ಮಿಟ್ ಆಗಿ ಏನು ತೊಂದರೆ ಇಲ್ಲ ರೀ.
ಹ್ಞೂ
ನಾರ್ಮಲ್ ಊಟ, ಸಾತ್ವಿಕ ಆಹಾರ ಊಟ, ಮಾಂಸಾಹಾರ ಸೇವನೆ ಅವಾಯ್ಡ್ ಮಾಡೋದು ರೀ. ಸಾತ್ವಿಕ ಬೇಗ ಪಚನ ಆಗೋ ಊಟಗಳು ಮಾಡ್ಕೊಂಡು ಒಂದು ಸ್ವಲ್ಪ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಂಡು ಮೆಡಿಸಿನ್ ಮಾಡ್ಕೊಂಡ್ರೆ ಅರ್ಧ ಆರು ತಿಂಗಳಲ್ಲಿ ಗೊತ್ತಾಗ್ತದೆ ಸರ್ ಅವ್ರಿಗೆ.
ಹ್ಞೂ
ಈಗ ಪದೇ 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 ಆಗ್ತಿರ್ತಾರೆ ಕೆಲವ್ರಿಗೆ, ಒಂದು ತಿಂಗಳಿಗೆ ಎರಡು ತಿಂಗಳಿಗೆ.
ಹ್ಞೂ ಹ್ಞೂ
ಇದು ಸಿಕ್ಸ್ ಮಂತ್ ಅವ್ರಿಗೆ ಅಂತೂ ಈ ಔಷಧಿ ಚಾಲೂ ಮಾಡಿದ್ರಂದ್ರೆ ಆಗಲ್ಲ ರೀ ಅವ್ರಿಗೆ.
ಹ್ಞೂ
ಔಷಧಿ ತೊಗೊಳಕ್ಕೆ ಒಂದು ಹದಿನೈದು ದಿನದ ನಂತರ ಆಯ್ತು ರೀ ಅವ್ರಿಗೆ, ಆಗಕ್ಕೆ ಚಾಲೂ ಇಲ್ಲ.
ಹ್ಞೂ ಹ್ಞೂ
ಮುಂದಾದ್ರೂ ಅದೇ ಆಗ್ತಾಯಿಲ್ಲ ಅವ್ರಿಗೆ, ಪರ್ಮನೆಂಟ್ಲಿ ಆರಾಮ.
ಪರ್ಮನೆಂಟ್ ಕ್ಲಿಯರ್ ಆಯಿತು. Super madam.
ಯಾವಕ್ಕಾದ್ರೂ ಪರ್ಮನೆಂಟ್ ಸೊಲ್ಯೂಷನ್ ಕೊಡೋದೇ ಉದ್ದೇಶ ಇರೋದು.
ಹ್ಞೂ ಹ್ಞೂ ಸೊ ಹಾಂ ಹಾಂ ಸೊ ಇದು ಪಿಡ್ಸ್ಗೆ ಔಷಧಿ.
ಪಂಚಗವ್ಯದಲ್ಲಿ ಆ ಶಕ್ತಿ ಇದೆ ರೀ ಸರ್ ಅದು. ಹ್ಞೂ ಹಾಂ ರೀ, ಔಷಧಿ.
ಸೊ ನೆಕ್ಸ್ಟ್ ಬೇರೆ ವಿಚಾರ ತಗೊಳ್ಳೋಣ.
ಹ್ಞೂ, ನಮಸ್ಕಾರ.
ಓಕೆ, ನಮಸ್ಕಾರ.